ಹಾಕ್ಬಾರ್ದು.
ಬೇರೆ ಬಂದವನೆ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡ್ತಾ ಇದ್ರಿ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ. ಈ ಮಲೆ ಮಹದೇಶ್ವರ ರಸ್ತೆ ಇಲ್ಲೇ ಜಿಲ್ಲಾಧಿಕಾರಿಗಳ ಕಚೇರಿ ಇದೆ. ಇಲ್ಲೇ ಟೆಲಿಕಾಂ ಕಾಲೇಜಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗೋ ತನಕ ಆ ಕಡೆ ಈ ಕಡೆ ಈ ಫುಟ್ಪಾತಲ್ಲಿ ಏನು ಹೋಟ್ಲ್ಗಳು ಮಾಡ್ತಾ ಇದ್ದಾರೆ, ಈ ಹೋಟ್ಲ್ಗಳಿಂದ, ಈ ಹೋಟ್ಲ್ಗಳಲ್ಲಿ ಮಾಂಸ ಬೇಯಿಸೋ ಒಂದು ಘಾಟಿಂದ, ಹೊಗೆಯಿಂದ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ಬಹಳ ಅಡಚಣೆ ಆಗ್ತಾ ಇದೆ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದೀರಾ? ನಾವು ಈಗಲೇ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಮನವಿ ಮಾಡಿದ್ದೇವೆ ಹಾಗೂ ವಲಯ ಅಧಿಕಾರಿಗಳಿಗೆ, ವಲಯ ಆರೋಗ್ಯ ಅಧಿಕಾರಿಗಳಿಗೆ ಮನವಿ ಮಾಡಿದ್ದೇವೆ. ಅವ್ರು 2 ದಿನದ ತೆರವುಗೊಳಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು 2-3 ದಿವಸದಲ್ಲಿ ತೆರವುಗೊಳಿಸ್ಲಿಲ್ಲ ಅಂದರೆ ನಾವು ಮೈಸೂರು ಮಹಾನಗರ ಪಾಲಿಕೆಯ ಕಚೇರಿ ಮುಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಕಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ. ಯಾಕಂದ್ರೆ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತೊಂದರೆ ಕೊಟ್ಟು ವ್ಯಾಪಾರ ಮಾಡೋದು ಅಕ್ಷಮ್ಯ ಅಪರಾಧ. ನಾವು ವ್ಯಾಪಾರ ಮಾಡಬೇಡಿ ಅಂತ ಹೇಳಲ್ಲ, ಅದಕ್ಕಾದಂಥ ಪ್ರತ್ಯೇಕವಾದಂಥ ಜಾಗಗಳಿರ್ತವೆ. ಅಲ್ಲಿ ಒಳ್ಳೇದಾಗ್ಲಿ, ಹೊಗೆಗಳು ಜನಗಳಿಗೆ, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ, ವಾಹನ ಸವಾರರಿಗೆ ತೊಂದರೆ ಆಗದ ರೀತಿಯಲ್ಲಿ ಮಾಡಬೇಕು. ಆದರೆ ಇಲ್ಲಿ ಮಾಡ್ತಾ ಇರೋದು ನೀವು ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದೀರಾ, ಕಾನೂನು ವಿರುದ್ಧವಾಗಿ ಮಾಡ್ತಾ ಇದ್ದೀರಾ, ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ತೊಂದರೆ ಕೊಡೋದ್ರ ಮೂಲಕ ಮಾಡ್ತಾ ಇದ್ದೀರಾ. ಇದನ್ನ ನೋಡ್ಕೊಂಡು ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದೀರಾ. ಇದು ಅಕ್ಷಮ್ಯ ಅಪರಾಧ. ನಾಳೆ ಅಪಘಾತಗಳಾದ್ರೆ ಯಾರು ಹೊಣೆ?
ಜನಸಾಮಾನ್ಯರ ಜೀವನದ ಮೇಲೆ ಚೆಲ್ಲಾಟ ಆಡಬೇಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಹಿಡಿದು ಟೆನಿಸನ್ ಕಾಲೇಜ್ ಗಂಟ ಯಾರೆಲ್ಲ ಈ ರೀತಿ ಹೊಗೆ ಹರಡಿಸಿ ಜನಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ, ಅಂತ ಅಂಗಡಿಗಳನ್ನ ತೆರವುಗೊಳಿಸಿ ಬೇರೆ ಕಡೆ ಪ್ರತ್ಯೇಕವಾದಂಥ ಜಾಗವನ್ನು ಅವರಿಗೆ ನಿಗದಿಪಡಿಸಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ತೆರವುಗೊಳಿಸಿ, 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 ತೆರವುಗೊಳಿಸಿ.
ಫುಟ್ಪಾತ್ ಹೋಟ್ಲುಗಳನ್ನು ತೆರವುಗೊಳಿಸಿ.
ಇಷ್ಟೇಳಿ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.